ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಪ್ರಯುಕ್ತ ಉಡುಪಿ ಜಿಲ್ಲೆಯ ಬೈಂದೂರು ಕ್ಷೇತ್ರದ ಹೆಮ್ಮಾಡಿಯಲ್ಲಿ ನಿನ್ನೆ ಸಂಸದ್ ಖೇಲ್ ಮಹೋತ್ಸವಕ್ಕೆ ಶಾಸಕ ಗುರುರಾಜ್ ಗಂಟಿಹೊಳೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಂಸದ ಬಿವೈ ರಾಘವೇಂದ್ರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಅಟಲ್ ಬಿಹಾರಿ ವಾಜಪೇಯಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕ್ರೀಡಾಪಟುಗಳಿಗೆ ಪ್ರಮಾಣಪತ್ರ ವಿತರಿಸಲಾಯಿತು. ಗುರುರಾಜ್ ಗಂಟಿಹೊಳೆ, ಎರಡು ಸಾವಿರದ ಮೂವತ್ತರಲ್ಲಿ ಕಾಮನ್ವೆಲ್ತ್ ಕ್ರೀಡಾಕೂಟಕ್ಕೆ ಭಾರತ ಆತಿಥ್ಯ ವಹಿಸಲಿದೆ.
ಎಲ್ಲಿಯೂ ಸಹಿತ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಕಾಳಜಿ ತಗೊಂಡು ಈ ರೀತಿ ವಿಧಾನಸಭಾ ಕ್ಷೇತ್ರದವರೆಗೆ ಮ್ಯಾಚ್ ಮಾಡ್ತಾ ಇರುವಂತದ್ದು ಎಲ್ಲೂ ನೋಡಲಿಲ್ಲ.
ಈ ಹಿನ್ನೆಲೆಯಲ್ಲಿ ಪ್ರಧಾನಿಯವರ ನಿರ್ದೇಶನದಂತೆ ಸಂಸದ್ ಖೇಲ್ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ.
ನಮ್ಮ ಸಂಸದರದ್ದೇ ಮೊದಲ ಪ್ರಯತ್ನ ಇದು. ಸೊ ಬೈಂದೂರಿನಂತ ಈ ಕ್ಷೇತ್ರಕ್ಕೆ ಖೇಲ್ ಮಹೋತ್ಸವ ಇಷ್ಟು ಸೀರಿಯಸ್ ಆಗಿ ಯೋಜನೆ ಮಾಡಬೇಕು ಅಂತ ಹೊರಟದ್ದು narendra modi ಅವರ ದೃಷ್ಟಿ ಮತ್ತು ನಮ್ಮ ಸಂಸದರಾದಂಥ ರಾಘಣ್ಣನವರ ಕಾಳಜಿಯಿಂದ.
ಸಂಸದರ ಸಹಕಾರದಿಂದ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಹೊಸ ಅವಕಾಶಗಳು ದೊರೆಯುವಂತಾಗಿದೆ ಎಂದು ತಿಳಿಸಿದರು.
ಇದರ ಉದ್ದೇಶ ಏನು ಕೇಳಿದ್ರೆ, ಇಲ್ಲಿ ಶಾಲೆ ವಿದ್ಯಾರ್ಥಿಗಳು sports man, already sports man ಅನ್ನುವರು ಮಾತ್ರ ಅಲ್ಲ, ಗ್ರಾಮೀಣ ಪ್ರತಿಭೆಗಳು ಯಾರು ಬೇಕಿದ್ರೂ ಬಂದು ಭಾಗವಹಿಸಬಹುದು. ಈ ವಿಧಾನಸಭಾ ಕ್ಷೇತ್ರದಲ್ಲಿ ಆದಂತ ಕಾರ್ಯಕ್ರಮದಲ್ಲಿ ಆಯ್ಕೆಯಾದವರು ಆಮೇಲೆ ಲೋಕಸಭಾ ಕ್ಷೇತ್ರದ ಫೈನಲ್ಗೂ ಸಹಿತ ಹೋಗ್ಲಿಕ್ಕಿರ್ತದೆ. ಅದಾದ್ಮೇಲೆ ಇಡೀ ದೇಶದ ಮ್ಯಾಚಿಗೆ ಸಹಿತ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಈ ಕಾಳಜಿಯಿಂದ ಇವತ್ತು ಸಂಸದ್ ಖೇಲ್ ಮಹೋತ್ಸವ ನಮ್ಮಲ್ಲಿ ಆಗ್ತಾ ಇದೆ.
ಆರೋಗ್ಯವಾದಂತಹ ಸಮಾಜವನ್ನ
ಬಿವೈ ರಾಘವೇಂದ್ರ, ಉತ್ತಮ ಆರೋಗ್ಯಕ್ಕೆ ಕ್ರೀಡೆ ಸಹಕಾರಿಯಾಗಲಿದೆ. ಫಿಟ್ ಇಂಡಿಯಾ ಅಭಿಯಾನದ ಮೂಲಕ ಪ್ರಧಾನಿಯವರು ಕ್ರೀಡೆಗೆ ಉತ್ತೇಜನ ನೀಡುತ್ತಿದ್ದಾರೆ. ಸಂಸದ್ ಖೇಲ್ ಮಹೋತ್ಸವವು ಗ್ರಾಮೀಣ ಪ್ರದೇಶದ ಪ್ರತಿಭೆಗಳನ್ನು ಗುರುತಿಸಿ ಸೂಕ್ತ ವೇದಿಕೆ ಕಲ್ಪಿಸುವ ಪರಿಕಲ್ಪನೆಯಾಗಿದೆ ಎಂದರು.
ಇದೆ. ಈ ಆರು ವರ್ಷದಲ್ಲಿ ಇಲ್ಲಿ ಆಯ್ಕೆಯಾದಂತ ನಮ್ಮ ಯುವ ಶಕ್ತಿ ಏನಿದ್ದಾರೆ, ಅದು ಮಹಿಳೆಯರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ವಿದ್ಯಾರ್ಥಿನಿಯರಿರ್ಬೋದು, ಇವರ ಎಲ್ಲ ಗೆದ್ದಂತ ಲೀಸ್ಟ್ ಅನ್ನ ನಾವು ನಮ್ಮ ಕೇಂದ್ರದ ಕ್ರೀಡಾ ಇಲಾಖೆಗೆ ನಾವು ಕಳಿಸ್ಕೊಡ್ತೀವಿ. ಮತ್ತೆ ಅವ್ರು ಸ್ಕ್ರೂಟ್ನಿನೂ ಕೂಡ ಮಾಡ್ತಾರೆ. ಇವರಿಗೆ ಲಕ್ಷ ಕೋಟಿಗಟ್ಟಲೆ ಖರ್ಚು ಮಾಡಿ ಆ ಶಕ್ತಿ ಇವರಿಗಿದ್ರೆ ಅವರನ್ನ ಮತ್ತೆ ರೆಡಿ ಮಾಡುವಂತ ಪ್ರಕ್ರಿಯೆಯನ್ನು ಕೂಡ ಮುಂದಿನ ಒಂದು ಕಾಮನ್ವೆಲ್ತ್ಗೆ, ಬೇರೆ ಬೇರೆ ಸ್ಪೋರ್ಟ್ಸ್ಗೆ, ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಅವರನ್ನು ಬೆಳೆಸುವಂತ ದಿಕ್ಕಿನಲ್ಲಿ ನಮ್ಮ ಕ್ರೀಡಾ ಇಲಾಖೆ ಗಮನ ಕೊಡುತ್ತೆ.